ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh ಮೈಂಡ್ ಮಂತ್ರ ಚಾನಲ್ ಇಂದ. ಹೇಗಿದ್ದೀರಾ ಎಲ್ಲರೂ? ಹಲವಾರು ಜನ ನನ್ನ ಒಂದು ಚಾನೆಲ್ಗೆ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಅವ್ರಿಗೆಲ್ಲರಿಗೂ ಸಹ ನನ್ನ ಒಂದು ಧನ್ಯವಾದಗಳು. ನಾನು ಈ ದಿನ autism spectrum disorder ಇದ್ರ ಬಗ್ಗೆ ಕೆಲವು ಮುಖ್ಯ ಅಂಶಗಳನ್ನ ಎಲ್ಲರ ಜೊತೆಗೂ ಸಹ ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ. ಏನಿದು autism spectrum disorder ಅಂದ್ರೆ ಅಂತ ನೀವು ಕೇಳೋದಾದ್ರೆ, ನಮ್ಮ ಮೆದುಳಿನ ನರಮಂಡಲದಲ್ಲಿ ಯಾವ್ದಾದ್ರೂ ಒಂದು ನ್ಯೂನತೆಯಿಂದ ಸರಿಯಾಗಿ ನಮಗೆ ಬೇರೆಯವ್ರ ಜೊತೆ ಮಾತನಾಡುವ ಒಂದು ಶೈಲಿ ಇರಬಹುದು ಅಥವಾ ತಿಳಿದುಕೊಳ್ಳುವ ಒಂದು ಕ್ರಿಯೆ ಇರಬಹುದು, ಇದೆಲ್ಲದರಲ್ಲೂ ಸಹ ಸಮಸ್ಯೆಯನ್ನ ಉಂಟು ಮಾಡೋದೆ. ಅದಕ್ಕೆ ನಾವು ಆ ಒಂದು ಡಿಸಾರ್ಡರ್ಗೆ ನಾವು ಇಲ್ಲಿ autism spectrum disorder ಅಂತ ನಾವು ಕರಿತೀವಿ. ಇದಕ್ಕೆ ಕಾರಣಗಳು ಹಲವಾರು ಇದೆ. ನಿಖರವಾಗಿ ಈ ಒಂದು ಕಾರಣದಿಂದನೇ ಈ ಒಂದು autism ಬರುತ್ತೆ ಅನ್ನೋದನ್ನ ನಾವು ಖಚಿತವಾಗಿ ಹೇಳೋದಕ್ಕೆ ಬರೋದಿಲ್ಲ. ಆದರೆ ಈ ಒಂದು autism ಬರೋದಕ್ಕೆ ಯಾವೆಲ್ಲ ಪ್ರಮುಖ ಕಾರಣಗಳು ಅದನ್ನ ನಾವು ಇವಾಗ ತಿಳ್ಕೊಳ್ಳೋಣ. ಮೆದುಳಿನಲ್ಲಿ ಹಲವಾರು ಚಿಕ್ಕ ಚಿಕ್ಕ ಅಂಗಗಳು ಅವರದೇ ಆದ ಒಂದು ಕಾರ್ಯಗಳನ್ನ ಮಾಡ್ತಾ ಇರುತ್ತೆ. ಸೊ ಇಲ್ಲಿ ನಮ್ಮ ಒಂದು ಮೆದುಳಿನಲ್ಲಿ ಅಮಿಗ್ಡಲ ಅನ್ನುವ ಒಂದು ಭಾಗ ಇದೆ. ಆ ಒಂದು ಭಾಗ ನಮ್ಮ ಒಂದು ಭಾವನೆಗಳ ಕುರಿತು, ಅಂದ್ರೆ ಹಸಿವಾಗೋದು, ದುಃಖ, ಆಮೇಲೆ ಸಂತೋಷ, ಈ ತರದ ಎಲ್ಲಾ ಸಿಗ್ನಲ್ಸ್ ಅನ್ನ ಅದು ಸರಿಯಾಗಿ ಕಾರ್ಯಗತವಾಗಿ ಮಾಡ್ತಾ ಇರುತ್ತೆ. ಇದರಲ್ಲಿ ಯಾವ್ದಾದ್ರು ನ್ಯೂನತೆ ಇದ್ರೆ, ಆಮೇಲೆ ನಮ್ಮ ಒಂದು ಪ್ರೀ ಫ್ರಂಟಲ್ ಕೋರ್ಟೆಕ್ಸ್ ಅಂತ ನಾವೇನ್ ಕರಿತೀವೋ ನಮ್ಮ ಮೆದುಳಿನ ಮುಂಭಾಗ, ಅದು ಆಲೋಚನೆಗಳು, ಯೋಜನೆಗಳನ್ನ ರೂಪಿಸೋದು, ನಿರ್ಧಾರಗಳನ್ನ ತೆಗೆದುಕೊಳ್ಳೋದು, ಈ ಒಂದು ಕಾರ್ಯವನ್ನ ಅದು ಮಾಡುತ್ತೆ. ಈ ಎರಡು ಚಿಕ್ಕ ಚಿಕ್ಕ ಭಾಗಗಳಲ್ಲಿ ಯಾವುದಾದರೂ ಒಂದು ಸಮಸ್ಯೆ ಇದ್ದಾಗ ಈ ಒಂದು autism ಬರುವ ಒಂದು ಚಾನ್ಸಸ್ ಇರುತ್ತೆ. ಆಮೇಲೆ ಇದಲ್ದೆ ಅಂದ್ರೆ ನಮ್ಮ ಮೆದುಳಿನ ಯಾವ್ದಾದರೂ ಒಂದು ಸಮಸ್ಯೆ ಇದ್ದಾಗ ಈ ಒಂದು ನಾವು ನ್ಯೂನತೆಯನ್ನ ಕಾಣಬಹುದು. ಇದು ಬಿಟ್ರೆ ಅನುವಂಶಿಕವಾಗಿ ಮನೆಯಲ್ಲಿ ಯಾರಿಗಾದ್ರೂ ಸಹ ಈ ಒಂದು ನ್ಯೂನತೆ ಇದ್ರೆ autism ಬರೋದು ಚಾನ್ಸಸ್ ಸಹ ಇರುತ್ತೆ. ಅಂದ್ರೆ ಮನೆಯಲ್ಲಿ ಅಂದ್ರೆ ನಿಮ್ಗೆ ಗೊತ್ತೇ ಇರುತ್ತೆ, ನಮ್ಮ ಪೂರ್ವಜರು ಇರಬಹುದು, ತಂದೆ ತಾಯಿ ಇರಬಹುದು, ಅಥವಾ ನಮ್ಮ ತಂದೆ ತಾಯಿ ಅವರ ತಂದೆ ತಾಯಿ ಇರಬಹುದು. ಹೀಗೆ ಮನೆಯಲ್ಲಿ ಇರುವವರಿಗೆ ಇದ್ದಾಗ ಬರುವ ಚಾನ್ಸಸ್ ಸಹ ಇರುತ್ತೆ. ಇನ್ನೊಂದು ವಿಷಯ ಗಮನದಲ್ಲಿಟ್ಕೊಂಡಿರ್ಬೇಕು, ಮನೆಯಲ್ಲಿ ಯಾರಿಗಾದ್ರೂ ಅಂದ್ರೆ ತಂದೆ ತಾಯಿ ಪೂರ್ವಜರಿಗೆ ಇಂತಹ ಒಂದು ನ್ಯೂನತೆ ಇದ್ದಾಗ ನಮಗೂ ಬಂದೇ ಬರುತ್ತಾ ಅಂತ ನೀವು ಕೇಳೋದಾದ್ರೆ ಪ್ರಶ್ನೆ ಬರೋದು ಅತಿ ಕಡಿಮೆ, ಬರ್ದೇನೂ ಇರದೇ ಇರಬಹುದು. ಸೊ ಇಲ್ಲಿ ಚಾನ್ಸಸ್ ಇದೆ ಅನ್ನೋದನ್ನ ನಾವು ತಿಳ್ಕೊಬಹುದು ಅಷ್ಟೇ. ಈ ಕೆಲವು ಕಾರಣಗಳು. ಆಮೇಲೆ ಅವರಿಗೆ autism ಇರೋರಿಗೆ ಇಂಥದ್ದೇ ಒಂದು ಕಾರಣದಿಂದ ಇದು ಬಂದಿದೆ ಅನ್ನೋದು ನಿಖರವಾಗಿ ಹೇಳೋದಕ್ಕೆ ಕಷ್ಟ ಆಗುತ್ತೆ. ಕೆಲವು ಮೆದುಳಿನ ನ್ಯೂನತೆಗಳು ಮತ್ತು ಮನೆಯಲ್ಲಿ ಯಾವ್ದಾದ್ರು ಅನುವಂಶಿಕತೆ ಇದ್ರೆ ಅದರಿಂದನೂ ಸಹ ಬರುತ್ತೆ. ಇದಲ್ದೇನೂ ಸಹ ಯಾವುದಾದ್ರೂ ಒಂದು ಅಂದ್ರೆ ಗರ್ಭಿಣಿಯಲ್ಲಿದ್ದಾಗ ತಾಯಿ ಯಾವುದಾದ್ರೂ ಕೆಮಿಕಲ್ಗೆ ಅವರು ಎಕ್ಸ್ಪೋಸ್ ಆದಾಗ, ಅಥವಾ ಇನ್ಫೆಕ್ಷನ್ಸ್ಗೆ ಒಳಗಾದಾಗ, ಅಥವಾ ಮಗು ಪೂರ್ವಾವಧಿಗೆ ಮುಂಚಿತವಾಗಿಯೇ ಅದು ಮಗು ಜನಿಸಿದಾಗ, ಅಥವಾ ಯಾವುದಾದ್ರೂ ಒಂದು ಕಾಯಿಲೆ ಇರಬಹುದು ಅದರಿಂದ, ಹೀಗೆ ಈ ಕೆಲವು ಕಾರಣಗಳಿಂದನೂ ಸಹ autism ಬರಬಹುದು. ಈ ಕೆಲವು ಕಾರಣಗಳು ಇದಕ್ಕೆ ಅಂದ್ರೆ ಪ್ರಮುಖ ಕಾರಣಗಳು ಅಂತ ಅಲ್ಲ, ಈ ಕೆಲವು ಕಾರಣಗಳಿಂದ autism ಬರುವ ಚಾನ್ಸಸ್ ಇರುತ್ತೆ. ಈ ಕಾರಣಗಳನ್ನ ನಾವು ಇವಾಗ ನೋಡಿದ್ವಿ. ಈ autism ಅನ್ನ ಹೇಗೆ ಗುರುತಿಸುವುದು ಅಂತ ನೀವು ಕೇಳೋದಾದ್ರೆ, ಮಗು ಹದಿನೆಂಟು ತಿಂಗಳವರೆಗೆ ಅಂದ್ರೆ ಹದಿನೆಂಟು ತಿಂಗಳ ಆದ್ಮೇಲೆ ನಮ್ಮನ್ನ ಸರಿಯಾಗಿ ನೋಡ್ತಾ ಇದೆಯಾ, ನಾವು ಮಾತನಾಡುವಾಗ ಪ್ರತಿಕ್ರಿಯೆಯನ್ನ ಸರಿಯಾಗಿ ಕೊಡ್ತಾ ಇದೆಯಾ, ಆಮೇಲೆ ಬೆಳವಣಿಗೆಯಲ್ಲಿ ಮಗು ಹೇಗಿದೆ, ಈ ಕೆಲವು ಅಂಶಗಳನ್ನ ನಾವು ಗಮನದಲ್ಲಿಟ್ಕೋಬೇಕು. ಮಗು ಹದಿನೆಂಟು ತಿಂಗಳು ಇರುವಾಗಲೇ ನಮ್ಗೆ ಎಲ್ಲ ಅಂದ್ರೆ ಅದಕ್ಕೆ ಮಗುವಿಗೆ ಸರಿಯಾಗಿ ಬೆಳವಣಿಗೆ ಆಗ್ತಾ ಇದೆಯಾ, ಆಮೇಲೆ ಕಮ್ಯುನಿಕೇಶನ್ ಸ್ಕಿಲ್ಸ್ ಅಂತ ನಾವ್ ಏನ್ ಹೇಳ್ತೀವಿ ಅಂದ್ರೆ ನಾವು ಮಾತನಾಡಿದಾಗ ನಮ್ಮನ್ನ ನೋಡ್ತಾ ಇದೆಯಾ, ನಮ್ಮ ಮಾತುಗಳನ್ನ ಗುರುತಿಸ್ತಾ ಇದೆಯಾ, ಈ ಕೆಲವು ಅಂಶಗಳನ್ನ ಗಮನದಲ್ಲಿಟ್ಕೋಬೇಕು. ಇವುಗಳನ್ನ ಮಾಡೋದಕ್ಕೆ ಕಷ್ಟ ಪಡ್ತಾ ಇದೆ ಮಗು, ನಾವು ಮಾತನಾಡ್ತಾ ಇರ್ಬೇಕಾದ್ರೆ ನೋಡ್ತಾ ಇಲ್ಲ, ಹೆಸರು ಕೂಗ್ದಾಗ ಕೇಳಿಸ್ಕೊ ಅಂದ್ರೆ ಅದಕ್ಕೆ ಏನು ಪ್ರತಿಕ್ರಿಯೆ ಕೊಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಆ ಮಗು ಯಾವಾಗ್ಲೂ ಸಹ ಡಲ್ ಆಗಿರುತ್ತೆ ಅಂದಾಗ ನಾವು ಅವಾಗ್ನಿಂದಾನೇ ಯಾವ್ದಾದ್ರೂ ಒಂದು ಚಿಕ್ಕ ಸಮಸ್ಯೆ ಇರಬಹುದು ಅನ್ನೋದನ್ನ ಗಮನದಲ್ಲಿಟ್ಕೋಬೇಕು. ಯಾವಾಗ್ಲೂನು ಸಹ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಅಂದ್ರೆ ಏನಾದ್ರೂ ಒಂದು ಸಂವಹನ ಕ್ರಿಯೆ ಅಂತ ನಾವೇನ್ ಕೇಳಿ ಕರಿತೀವಿ, ಕಮ್ಯುನಿಕೇಶನ್ ಮಾಡ್ಬೇಕಾದ್ರೆ ಇನ್ನೂ ಮಾತಾಡ್ತಾ ಇಲ್ಲ, ಇರ್ಲಿ ಇನ್ನೊಂದೆರಡು ವರ್ಷ ಆದ್ಮೇಲೆ ಮಾತಾಡುತ್ತೇನೋ ಮಗು, ಸರಿಯಾಗಿ ಅರ್ಥ ಮಾಡ್ಕೊಳ್ತಾ ಇಲ್ಲ ನಾವು ಹೇಳಿದ್ದನ್ನ, ಆದ್ರೂ ಸಹ ಎಷ್ಟೋ ಪೋಷಕರು ಇನ್ನೊಂದ್ ಸ್ವಲ್ಪ ದಿನ ಆದ್ಮೇಲೆ ಅರ್ಥ ಮಾಡ್ಕೊಳ್ತಿರ್ಬಹುದು, ಇನ್ನೊಂದ್ ವರ್ಷ ನೋಡೋಣ, ಈ ತರ ಕೆಲವು ವರ್ಷಗಳನ್ನ ಮುಂದೂಡ್ತಾರೆ, ಬೇಗ ವೈದ್ಯರನ್ನ ಸಂಪರ್ಕ ಮಾಡೋದಿಲ್ಲ. ಈ ಕೆಲವು ಡಿಸಾರ್ಡರ್ಸ್ಗಳು autism ಇರಬಹುದು, ಬೇರೆ ಬೇರೆ ಒಂದು ಡಿಸಾರ್ಡರ್ಸ್ ಇದೆ. ಸೊ ಈ ತರ ಇದ್ದಾಗ ನಾವು ಅತಿ ಬೇಗನೆ ಅವುಗಳನ್ನ ಗಮನಿಸಿ ವೈದ್ಯರ ಹತ್ರ ಕರ್ಕೊಂಡು ಹೋದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ಅವರು ಹೇಳ್ಕೊಡ್ತಾರೆ. ಇಲ್ಲಿ autism ಇರುವ ಮಕ್ಕಳಿಗೆ ಕೆಲವು ಆ ಅತಿಯಾಗಿ ಒಂದು ಬೆಳಕು ಇರೋದಾಗ್ಲಿ, ಅಥವಾ ಶಬ್ದ ಕೇಳಿಸಿದಾಗ, ಅಥವಾ ಯಾವ್ದಾದ್ರೂ ಒಂದು ಇಷ್ಟ ಇಲ್ಲದ ಆಹಾರವನ್ನು ಕೊಟ್ಟಾಗ, ಜೋರಾಗಿ ಶಬ್ದಗಳು ಕೇಳಿಸಿದಾಗ ಆ ಒಂದು ಮಗು ತುಂಬಾ ಗಾಬರಿಗೆ, ಆತಂಕಕ್ಕೆ ಒಳಗಾಗುತ್ತೆ. ಆಮೇಲೆ ಅದು ಅವರ ಒಂದು ನಡವಳಿಕೆಗಳಲ್ಲಿ ಸರಿಯಾಗಿ ಅಂದ್ರೆ ಯಾವಾಗ್ಲೋ ನಗುತ್ತೆ, ಅಳುತ್ತೆ, ಜೋರಾಗಿ ಚೀರುತ್ತೆ, ಈ ಎಲ್ಲ ಒಂದು ಗುಣಲಕ್ಷಣಗಳು ಆ ಮಗುವಿನಲ್ಲಿ ಇರುತ್ತೆ, autism ಇರುವ ಮಗುವಿನಲ್ಲಿ. ಸೊ ಈ ಕೆಲವು ಅಂಶಗಳನ್ನ ಗಮನದಲ್ಲಿಟ್ಕೋಬೇಕು.
ಇದರಿಂದ ಹೊರಬರಲು ನಾವು ವೈದ್ಯರ ಒಂದು ಕೆಲವು ಸಲಹೆಗಳನ್ನ ತಗೊಳ್ಬೇಕಾಗತ್ತೆ. ಆಮೇಲೆ ಥೆರಪೀಸ್ ಎಲ್ಲ ಕೊಡ್ತಾರೆ, ಸ್ಪೆಷಲಿಸ್ಟ್ಗಳಿರ್ತಾರೆ ಇದಕ್ಕೋಸ್ಕರನೇ. ಸೊ ಅವರ ಒಂದು ಸಂಪರ್ಕದಲ್ಲಿ ಯಾವಾಗ್ಲೂ ಸಹ ಇರ್ಬೇಕಾಗತ್ತೆ. ಇಂತಹ ಮಕ್ಕಳಿಗೆ ಅಂದ್ರೆ autism ಇರುವ ಮಕ್ಕಳಿಗೆ ಮೊದಲು ಬೇಕಾಗಿರುವುದು ಮನೆಯಲ್ಲಿ ಒಳ್ಳೆಯ ವಾತಾವರಣ, ಒಳ್ಳೆಯ ಒಂದು ಸಪೋರ್ಟಿವ್ ವಾತಾವರಣ ಆ ಮಕ್ಕಳಿಗೆ ಬೇಕು. ಆಮೇಲೆ ಜೋರಾಗಿ ಚೀರೋದಾಗ್ಲಿ, ಹೊಡೆಯೋದಾಗ್ಲಿ, ಈ ತರದ ಒಂದು ವಾತಾವರಣಗಳಿಗೆ ಅವರು ತುಂಬಾ ಆತಂಕದಲ್ಲಿ ಅವರು ಇರ್ತಾರೆ. ಆಮೇಲೆ ಅವರಿಗೆ ಸರಿಯಾದ ಒಂದು ನಿರ್ಧಾರಗಳನ್ನ ತೆಗೆದುಕೊಳ್ಳಲು, ಯೋಚನೆ ಮಾಡಲು, ಆಮೇಲೆ ಸರಿಯಾದ ದಿನಚರಿಯನ್ನ ಅನುಸರಿಸಲು ಅವ್ರಿಗೆ ಏನೂ ಸಹ ಗೊತ್ತಾಗಲ್ಲ. ಸೊ ಇಲ್ಲಿ ಪೋಷಕರ ಪಾತ್ರ ತುಂಬಾ ಮುಖ್ಯ. ಇಂತಹ autism ಇರುವ ಮಕ್ಕಳಿಗೆ ನಾವು ಮನೆಯಲ್ಲಿ ಆ ವಾತಾವರಣವನ್ನ ಯಾವಾಗ್ಲೂ ಸಹ ಕಾಮಾಗಿ ಶಾಂತಿಯುತವಾಗಿ ಇರೋ ತರ ನೋಡ್ಕೋಬೇಕು. ಆಮೇಲೆ ಅವರ ಒಂದು ದಿನಚರಿಯಲ್ಲಿ ಯಾವುದೇ ಒಂದು ದಿಢೀರ್ ಬದಲಾವಣೆ, ಬೇಗ ಬದಲಾವಣೆ ಮಾಡೋದನ್ನ ನಾವು ನಿಲ್ಲಿಸ್ಬೇಕು. ಅಂದ್ರೆ ಈಗ ಅವರ ಒಂದು ದಿನನಿತ್ಯದ ಚಟುವಟಿಕೆಗಳು, ನಿದ್ದೆ ಮಾಡೋದಿರ್ಲಿ, ಊಟ ಮಾಡೋದಿರ್ಲಿ, ಸ್ನಾನಗಳನ್ನ ಮಾಡೋದಿರ್ಲಿ, ಅವರ ಚಟುವಟಿಕೆಗಳನ್ನು ದಿನನಿತ್ಯ ಸರಿಯಾದ ಸಮಯಕ್ಕೆ ಪಾಲಿಸ್ಕೊಂಡು ಹೋದ್ರೆ ಅವುಗಳಿಗೆ ಸರಿಯಾಗಿ ಅವರು ಅನುಸರಿಸ್ಕೊಂಡು ಹೋಗ್ತಾರೆ. ಅವರಿಗೆ ಯಾವಾಗ ಬೇಕಾವಾಗ ಮಾಡಿದ್ರೆ ಅದನ್ನು ಸಹ ಅವರು ತಡೆದುಕೊಳ್ಳಲ್ಲ. ಅವರ ಒಂದು ಮಾನಸಿಕ ಶಕ್ತಿನೂ ಸಹ ತುಂಬಾ ಕ್ಷೀಣ ಕ್ಷೀಣಿಸಿರುತ್ತೆ. ಸೊ ಇಲ್ಲಿ ಯಾರನ್ನು ಸಹ ಬೇಗ ಆ ಒಂದು ಮಗು ನಂಬೋದಿಲ್ಲ. ಆಮೇಲೆ ನಾವು ಮಾತನಾಡಬೇಕಾದ್ರೆ ಮಾತನಾಡಬೇಕಾದ್ರೆ ಪ್ರತಿಕ್ರಿಯೆನೂ ಸಹ ಬೇಗ ಕೊಡುವುದಿಲ್ಲ. ಆಮೇಲೆ ಎಲ್ಲದರಲ್ಲೂ ಸಹ ನಿರಾಸಕ್ತಿ ಇರುತ್ತೆ. ಆಮೇಲೆ ನಾವು ಮಾತನಾಡುತ್ತಿರ್ಬೇಕಾದ್ರೆ ನಮ್ಮ ಒಂದ್ ನಮ್ಮನ್ನ ನೋಡೋದಿಲ್ಲ ಮಗು, ಎಲ್ಲೆಲ್ಲೋ ನೋಡ್ತಾ ಇರುತ್ತೆ. ಅದಕ್ಕೆ ಗೊತ್ತಾಗಲ್ಲ ಯಾವುದು ಏನ್ ಮಾಡ್ಬೇಕು, ಈ ತರ ಯಾವುದು ಗೊತ್ತಾಗಲ್ಲ. ಸೊ ಈ ಎಲ್ಲಾ ಅಂಶಗಳನ್ನ ನಾವು ಗಮನದಲ್ಲಿಟ್ಕೊಂಡು ಯಾವುದಾದ್ರೂ ಗುಣಲಕ್ಷಣಗಳು ಮಗುವಿನಲ್ಲಿ ಕಾಣಿಸ್ತಾ ಇದೆ ಅಂದಾಗ ಮೊದಲು ವೈದ್ಯರನ್ನ ಸಂಪರ್ಕಿಸಿ. ಇದಕ್ಕೋಸ್ಕರನೇ ಹಲವಾರು ಥೆರಪೀಸ್ ಕೊಡುವ ಸ್ಪೆಷಲಿಸ್ಟ್ಗಳು ಸಹ ಇದ್ದಾರೆ. ಇವರ ಒಂದು ಸಹಾಯ ನೀವು ತಗೊಂಡ್ರೆ ಮಗುವಿನ ಬೆಳವಣಿಗೆಯಲ್ಲಿ ಸಕಾರಾತ್ಮಕ ಬೆಳವಣಿಗೆಗಳನ್ನ ನಾವು ರೂಢಿಸ್ಕೋಬಹುದು. ಆಮೇಲೆ ಇವ್ರು ಹೇಗೆ ನಮಗೆ ಸಹಾಯ ಮಾಡ್ತಾರೆ ಅಂದ್ರೆ, ಈ ಸ್ಪೆಷಲಿಸ್ಟ್ಗಳು ಈ ಮಗುವನ್ನ ಹೇಗೆ ನಾವು ಬೆಳವಣಿಗೆಯಲ್ಲಿ ಹೇಗೆ ತೊಡಗಿಸ್ಬೇಕು, ಯಾವೆಲ್ಲ ವಸ್ತುಗಳನ್ನ ನಾವು ಇವರಿಗೆ ಉಪಯೋಗಿಸ್ಬೇಕು, ಕಲಿಕೆಯಲ್ಲಿ ಹೇಗೆ ಇವರಿಗೆ ಯಾವ ಸಾಧನಗಳನ್ನ ಉಪಯೋಗಿಸ್ಬೇಕು, ಇವರ ಚಟುವಟಿಕೆಗಳಲ್ಲಿ ಏನೆಲ್ಲ ಒಂದು ನಾವು ಮಾತುಗಳಿರಬಹುದು, ವಾತಾವರಣ ಇರಬಹುದು, ಇವರ ಒಂದು ಜೀವನದಲ್ಲಿ ಏನೆಲ್ಲ ಪ್ರಮುಖ ವಸ್ತುಗಳನ್ನ ನಾವು ಹೇಗೆ ಉಪಯೋಗಿಸ್ಬೇಕು ಅನ್ನೋದನ್ನ ಸರಿಯಾಗಿ ತಿಳಿ ಹೇಳ್ತಾರೆ. ಇಲ್ಲಿ ಪೋಷಕರ ಪಾತ್ರ ನಾನು ಹೇಳ್ದಾಗೆ ಮುಂಚೆನೆ ತುಂಬಾ ಮುಖ್ಯ. ತುಂಬಾ ಒಂದು ಸಹನೆ, ತಾಳ್ಮೆ ಬೇಕಾಗತ್ತೆ.
ಈ ಒಂದು ಮಗು ಹೀಗಿದೆಯಲ್ಲ ಅಂತ ಹಲವಾರು ಸರಿ ಪೋಷಕರು ತುಂಬಾ ದುಃಖದಲ್ಲಿ ಇರ್ತಾರೆ, ಖಿನ್ನತೆಗೆ ಒಳಗಾಗ್ತಾರೆ, ಆತಂಕದಲ್ಲಿನೂ ಸಹ ಇರ್ತಾರೆ. ಸೊ ಈ ಕೆಲವು ಸ್ಪೆಷಲಿಸ್ಟ್ಗಳ ಒಂದು ಸಹಾಯ ತಗೊಂಡ್ರೆ ಮಗುವಿನ ಬೆಳವಣಿಗೆಯಲ್ಲಿ ಹೇಗೆ ಸಕಾರಾತ್ಮಕ ಬೆಳವಣಿಗೆಯನ್ನ ನಾವು ಕಾಣಬಹುದು, ದಿನನಿತ್ಯದ ಒಂದು ಚಟುವಟಿಕೆಯಲ್ಲಿ ಮಗುವನ್ನ ಹೇಗೆ ನಾವು ನಿಭಾಯಿಸ್ಕೊಂಡು ಹೋಗ್ಬಹುದು ಅನ್ನೋದನ್ನ ನಮ್ಗೆ ತುಂಬಾ ಉಪಕಾರಿಯಾಗತ್ತೆ ಈ ಒಂದು ಸ್ಪೆಷಲಿಸ್ಟ್ಗಳ ಒಂದು ಸಹಾಯವನ್ನ ನಾವು ತೆಗೆದುಕೊಂಡ್ರೆ. ಎಲ್ಲಾ ಪೋಷಕರು ಸಹ ಕೆಲವು ಸರಿ ಏನ್ ಮಾಡ್ಬಿಡ್ತಾರೆ, ಮಗು ಹೀಗೆ ಬೆಳವಣಿಗೆ ಆಗ್ತಾ ಇಲ್ಲ ಅಂತ ಗೊತ್ತಿದ್ರು ಸಹ ಇರ್ಲಿ, ಇನ್ನೂ ಒಂದ್ ವರ್ಷ ಆದ್ಮೇಲೆ ಮಾತ್ ಬರುತ್ತೇನೋ ನೋಡೋಣ, ಯಾಕೋ ನಾವು ಮಾತನಾಡಿದ್ರು ಸಹ ಪ್ರತಿಕ್ರಿಯೆ ತೋರಿಸ್ತಾ ಇಲ್ಲ, ಇರ್ಲಿ ಪರವಾಗಿಲ್ಲ, ಸ್ವಲ್ಪ ಇನ್ನೂ ಒಂದ್ ವರ್ಷ ಆದ್ಮೇಲೆ ನೋಡೋಣ, ಈ ತರ ವರ್ಷಗಳನ್ನ ಮುಂದೂಡ್ತಾರೆ. ಇದರಿಂದ ಮಗುವಿನಲ್ಲಿ ಯಾವ್ದಾದರೂ ಒಂದು ಚಿಕ್ಕ ಪುಟ್ಟ ನ್ಯೂನತೆಗಳಿದೆಯಾ ಅನ್ನೋದನ್ನ ಸಹ ಕಡೆಗಣಿಸ್ತಾರೆ ಅವನ್ನು ಸಹ. ಸೊ ಹೀಗೆ ಮಾಡೋದು ಬೇಡ. ಮಗುವಿನಲ್ಲಿ ಯಾವ್ದಾದ್ರೂ ಕೆಲವು ವರ್ಷಗಳಾದ್ಮೇಲೂ ಸಹ, ಎರಡು ವರ್ಷ ಆಗ್ತಾ ಇದೆ ಮಗುಗೆ, ಮೂರು ವರ್ಷ ಆಗಕ್ ಬರ್ತಾ ಇದೆ ಆವಾಗ್ಲೇ, ಆದ್ರೂ ಸಹ ಏನು ಮಾತಾಡ್ತಾ ಇಲ್ಲ, ನಾವು ಮಾತನಾಡ್ಸಿದ್ರು ಸಹ ಸರಿಯಾಗಿ ನೋಡ್ತಾ ಇಲ್ಲ, ನಾವು ಮಾತನಾಡಿದ್ದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ, ಆಮೇಲೆ ಮಗುವಿನ ಭಾವನೆಯನ್ನ ಸರಿಯಾಗಿ ವ್ಯಕ್ತಪಡಿಸ್ತಾ ಇಲ್ಲ. ಅಂದ್ರೆ ದುಃಖ ಆಗೋದು, ಸಂತೋಷ ಆಗೋದು, ಅದಕ್ಕೆ ಯಾವ್ದಾದ್ರು ವಸ್ತು ಬೇಕು ಅಂದಾಗ ಕೇಳಿ ಪಡೆದುಕೊಳ್ಳೋದು, ಈ ತರ ಯಾವುದೇ ಒಂದು ಚಟುವಟಿಕೆಯಲ್ಲಿ ಅದು ಪ್ರತಿಕ್ರಿಯೆಯನ್ನ ತೋರಿಸ್ತಾ ಇಲ್ಲ ಅಂದಾಗ ನೀವು ಅವುಗಳನ್ನ ಕಡೆಗಣಿಸಬಾರ್ದು. ಮೊದಲು ವೈದ್ಯರನ್ನ ಸಂಪರ್ಕ ಮಾಡ್ಬೇಕು. ಆಮೇಲೆ ಆ ಮಕ್ಕಳ ಬೆಳವಣಿಗೆಯಲ್ಲಿ ಯಾವ ಒಂದು ವಿಧಾನದಿಂದ ಅವರಿಗೆ ಒಳ್ಳೆಯ ಬೆಳವಣಿಗೆಯನ್ನ ನಾವು ರೂಢಿಸ್ಕೊಳ್ಬಹುದು ಅನ್ನೋದನ್ನ ನಮಗೆ ಇದರಿಂದ ಉಪಯೋಗ ಆಗತ್ತೆ. ಸೊ ಈ ಎಲ್ಲ ಅಂಶಗಳು ಈ ಒಂದು autism ಕುರಿತು ಕೆಲವು ಪ್ರಮುಖ ಅಂಶಗಳನ್ನ ನಾನು ನಿಮ್ ಜೊತೆಗೆ ಹಂಚ್ಕೊಂಡಿದ್ದೀನಿ. ಸೊ ಈ ಒಂದು ಡಿಸಾರ್ಡರ್ ಇರುವ ಮಕ್ಕಳನ್ನ ಹೇಗೆ ಮನೆಯಲ್ಲಿ ನೋಡ್ಕೊಳ್ಬಹುದು ಅನ್ನೋದನ್ನು ಸಹ ಕೆಲವು ಅಂಶಗಳನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಷಯ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಅಥವಾ ನಿಮಗೆ ಇದರ ರಿಲೇಟೆಡ್ ಏನಾದ್ರೂ ವಿಷಯ ಇನ್ನೂ ತಿಳಿಸ್ಬೇಕು, ನಿಮಗೆ ಬೇಕು ಅನ್ಸಿದಾಗ ನನಗೆ ಕಮೆಂಟ್ ಅನ್ನ ಮಾಡಿ. ನಾನು ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.